ಮತ್ತು ಈ ಹಂತದಲ್ಲಿ ಕಾಂಗ್ರೆಸ್ ಮೇಲುಗೈಯನ್ನು ಕಾಣ್ತಾ ಇದೆ ಅನ್ನುವಂತಹ ಮಾಹಿತಿ ಅದು ಸಮೀಕ್ಷೆಗಳಿಂದ ಮತ್ತು ಬೇರೆ ಇತರ ವರದಿಗಳಿಂದ ಅರಿವಿಗೆ ಬರ್ತಾ ಇದ್ದಾಗೆ ಚುನಾವಣೆಯಲ್ಲಿ ಸೋಲುವ ಭೀತಿಯಿಂದ ಪ್ರಧಾನಿ ಮೋದಿ ಅವರನ್ನು ಮಂಗಳೂರಿಗೆ ಕರೆಸಿಕೊಳ್ತಾರೆ ದಕ್ಷಿಣ ಕನ್ನಡದ ಬಿಜೆಪಿಯವರು. ಅಲ್ಲಿ ಸಭೆ ಅಂತ ತೀರ್ಮಾನ ಆಗ್ತದೆ. ಆದರೆ ಮತ್ತೆ ಪುನಃ ಬಂದಂಥ ವರದಿಗಳು, ಸಭೆಯನ್ನು ಮಾಡಿದರೆ ಗೋಲ್ಡ್ ಪಿಂಚ್ ಸಿಟಿಯ ಮೈದಾನದಲ್ಲಿ ತುಂಬಿಸುವಷ್ಟು ಕಾರ್ಯಕರ್ತರು ಬರುವುದು ಸಾಧ್ಯ ಇಲ್ಲ ಅನ್ನುವಂಥ ವರದಿಗಳು ಬಂದ ಕಾರಣದಿಂದ ಸಭೆಯನ್ನು ಕ್ಯಾನ್ಸಲ್ ಮಾಡಿ ರೋಡ್ ಶೋವನ್ನು ಮಾಡ್ತಾರೆ. ರೋಡ್ ಶೋವನ್ನು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ರೋಡ್ ಶೋ ಆಗಿ, ರೋಡ್ ಶೋ ಅಂದರೆ ರೋಡು ಅತ್ಯಂತ ಕಿರಿದಾದ ಜಾಗ, ಅದರ ಸೈಡ್ನಲ್ಲಿ ಫುಟ್ಪಾತ್ನಲ್ಲಿ ಜನ ನಿಂತುಕೊಳ್ಳುವುದು, ಒಂದು ಸ್ವಲ್ಪ ಜನ ಇದ್ದರೆ ತುಂಬ ಜನ ಇದ್ದಾಗೆ ಕಾಣ್ತದೆ. ಹಾಗಾಗಿ ಒಂದು ರೋಡ್ ಶೋ ಮಾಡಿ ಪ್ರಧಾನಿ ಮೋದಿ ಅವರು ಹೋಗಿದ್ದಾರೆ. ಆದರೆ ಈ ರೋಡ್ ಶೋ ಮಾಡುವುದಕ್ಕೆ ಮೊದಲು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಂತಹ ಮೋದಿಯವರು ಕುದ್ರೋಳಿಯಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯ ಸಮೀಪಕ್ಕೆ ಹೋಗಿದ್ದಾರೆ. ಅದರ ಸಮೀಪಕ್ಕೆ ಹೋಗಿ ಅದಕ್ಕೆ ಗೌರವವನ್ನು ಸಲ್ಲಿಸಿದ್ದಾರೆ, ಅದಕ್ಕೆ ಮಾಲಾರ್ಪಣೆಯನ್ನು ಮಾಡಿದ್ದಾರೆ. ಅಂತೂ ನಾರಾಯಣ ಗುರುಗಳ ಪುತ್ಥಳಿಗೆ ಒಂದು ಗೌರವಾರ್ಪಣೆಯನ್ನು ಮಾಡಿದ ಹಾಗೆ ಮಾಡಿದ್ದಾರೆ. ನನ್ನ ಪ್ರಶ್ನೆ, ಪ್ರಧಾನಿ ಮೋದಿಯವರು ಈ ಬಾರಿ ಮಾತ್ರ ಯಾಕೆ ನಾರಾಯಣ ಗುರುಗಳ ಸಮೀಪಕ್ಕೆ ಹೋದರು? ಈ ಬಾರಿ ಮಾತ್ರ ಯಾಕೆ ಅವರಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಕೊಡುವ ನಾಟಕವನ್ನು ಮಾಡಿದರು? ಪ್ರಧಾನಮಂತ್ರಿಯವರು ಇದಕ್ಕಿಂತ ಹಿಂದೆ ಎಷ್ಟೋ ಸಲ ದಕ್ಷಿಣ ಕನ್ನಡಕ್ಕೆ ಬಂದಿದ್ದಾರೆ, ಅನೇಕ ಚುನಾವಣಾ ರ್ಯಾಲಿಗಳಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಇಷ್ಟರವರೆಗೆ ಒಮ್ಮೆಯೂ ನೆನಪಿಗೆ ಬಾರದಂತಹ ನಾರಾಯಣ ಗುರುಗಳು ಈ ವರ್ಷದ ಚುನಾವಣೆಯ ಈ ಸಂದರ್ಭದಲ್ಲಿಯೇ ಯಾಕೆ ಪ್ರಧಾನಮಂತ್ರಿಗಳಿಗೆ ಅವರ ನೆನಪಾಯಿತು, ಯಾಕೆ ಅವರ ಹತ್ರ ಹೋದರು ಅನ್ನುವುದು ಅತ್ಯಂತ ಸೋಜಿಗದ ವಿಷಯ. ಬಹಳ ಒಳ್ಳೆಯದೇ. ನಾರಾಯಣ ಗುರುಗಳು ನಮಗೆಲ್ಲರಿಗೂ ಸಹ ಅವರು ಪ್ರಾತಸ್ಮರಣೀಯರು. ಒಬ್ಬರು ಸಮಾಜ ಸುಧಾರಕರಾಗಿ, ಒಬ್ಬರು ದಾರ್ಶನಿಕರಾಗಿ, ಒಬ್ಬರು ತತ್ವಜ್ಞಾನಿಯಾಗಿ ಇಡೀ ದೇಶಕ್ಕೆ ಅವರು ದೇಶವನ್ನು ಮುನ್ನಡೆಸುವುದವರು. ಒಂದು ಹಂತದಲ್ಲಿ ಅನೇಕ ಶೋಷಿತ ವರ್ಗಗಳಿಗೆ ನ್ಯಾಯ ಸಿಗುವ ಹಾಗೆ ಮಾಡಿದವರು. ಅಂತಹ ನಾರಾಯಣ ಗುರುಗಳ ಮೇಲೆ ಹತ್ತಿರಕ್ಕೆ ಮೋದಿಯವರು ಇದೇ ಸಂದರ್ಭವನ್ನು ಹುಡುಕಿ ಯಾಕೆ ಹೋದರು ಅಂತ ಹೇಳಿದರೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾರಾಯಣ ಗುರು ಸ್ವಾಮಿಗಳ ಅನೇಕ ಭಕ್ತರು, ಅನೇಕ ಹಿಂಬಾಲಕರು ಇದ್ದಾರೆ. ಜಾತಿ ಮತ ಧರ್ಮಗಳ ಭೇದ ಇಲ್ಲದೆ ಎಲ್ಲ ಜನ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನು ನಾವು ಅನುಸರಿಸ್ತೇವೆ. ಇಂತಹ ಸಂದರ್ಭದಲ್ಲಿ ಯಾರಿವತ್ತು ಕಾಂಗ್ರೆಸ್ಸಿನಿಂದ ಚುನಾವಣೆಗೆ ನಿಂತರೋ ಪದ್ಮರಾಜ ಆರ್ ಪೂಜಾರಿ ಅವರು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪರಮ ಭಕ್ತರು. ಅವರ ಹೆಸರಿನಲ್ಲಿ ಅಥವಾ ಅವರ ಜೊತೆ ಜೊತೆಗೆ ಅವರು ಅವರ ತತ್ವ ಸಿದ್ಧಾಂತಗಳ ವಿಚಾರ ದೇವಸ್ಥಾನದ ಖಜಾಂಚಿಯಾಗಿ ಅನೇಕ ವರ್ಷಗಳಿಂದ ಅವರು ಅಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿಯವರು ಪದ್ಮರಾಜ್ ಅವರಿಗೆ ಈ ಚುನಾವಣೆಯಲ್ಲಿ ಬರುತ್ತಿರುವಂತಹ ಅಪಾರ ಜನಬೆಂಬಲವನ್ನು ಮನಗೊಂಡು ಅದನ್ನ ತಪ್ಪಿಸಬೇಕು ಅನ್ನುವ ಉದ್ದೇಶದಿಂದಲೇ ನಾರಾಯಣ ಗುರುಗಳ ಹತ್ತಿರ ಹೋದ್ರಷ್ಟೇ ಹೊರತು ಬೇರೆ ಯಾವ ಉದ್ದೇಶದಿಂದಲೂ ಅವರು ನಾರಾಯಣ ಗುರುಗಳ ಹತ್ತಿರಕ್ಕೆ ಹೋಗಲಿಲ್ಲ ಅನ್ನುವುದು ಸ್ಪಷ್ಟ. ನಿಜವಾಗಿಯೂ ಅವರಿಗೆ ಗೌರವ ಇರ್ತಿದ್ದಕ್ಕಿಂತ ಮೊದಲೇ ಮಾಡ್ತಿದ್ರು. ಅದನ್ನು ಬಿಡುವ. ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರಿಗೆ ನಾರಾಯಣ ಗುರುಸ್ವಾಮಿಗಳ ಮೇಲೆ ಎಷ್ಟು ಗೌರವ ಇದೆ ಅಂತ ಹಿಂದಿನ ಪ್ರಕರಣಗಳನ್ನು ನೆನಪಿಸಿಕೊಳ್ಳುವ. 2 ವರ್ಷದ ಹಿಂದೆ 2022ನೇ ಇಸ್ವಿಯಲ್ಲಿ ನಾರಾಯಣ ಗುರುಸ್ವಾಮಿಗಳ ಟ್ಯಾಬ್ಲೋವನ್ನು ಗಣರಾಜ್ಯೋತ್ಸವದ ಪೆರೇಡಿನಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಕೇರಳ ಸರ್ಕಾರ ಬಯಸ್ತದೆ. ಅದಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನಿರಾಕರಣೆ ಮಾಡ್ತದೆ. ಆ ಸಂದರ್ಭದಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸೇರಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಎಲ್ಲ ಅಭಿಮಾನಿಗಳು, ಅವರ ಆರಾಧಕರು, ಅವರ ತತ್ವ ಸಿದ್ಧಾಂತವನ್ನು ಪಾಲಿಸುವವರು ಎಲ್ಲರೂ ಪ್ರತಿಭಟನೆಯನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ಮೋದಿಯವರು ತುಟಿ ಪಿಟಕ್ ಅಂತ ಹೇಳುವುದಿಲ್ಲ, ಒಂದೇ ಒಂದು ಮಾತನ್ನು ಆಡುವುದಿಲ್ಲ. ಅದು ಹೋಗಲಿ, ಒಂದು ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಲಿಕ್ಕೆ ಏನೋ ಅನಾನುಕೂಲ ಆಯಿತು. ಆಗ BJP ಅವರು ಹೇಳಿದರು ಬರೋ ವರ್ಷ ಮಾಡಿಸುವ ಅಂತ. 2023ರಲ್ಲಿ ಗಣರಾಜ್ಯೋತ್ಸವ ಆಯಿತು. ಆ ಗಣರಾಜ್ಯೋತ್ಸವ ಪೆರೇಡಿನಲ್ಲಾದರೂ ಕೇಂದ್ರ ಸರ್ಕಾರವೇ ಆಹ್ವಾನ ಕೊಟ್ಟು ಒಂದು ನಾರಾಯಣ ಗುರುಗಳ ಟ್ಯಾಬ್ಲೋವನ್ನು ನಿರ್ಮಾಣ ಮಾಡಿ ಅಂತ ಹೇಳಿ ಒಂದು ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಿ ತಾವು ಏನು ಅವಮಾನವನ್ನು ಮಾಡಿದ್ದೇವೋ ಅದನ್ನು ಸರಿ ಮಾಡಿಕೊಳ್ಬೋದಾಗಿತ್ತು. 2023ರಲ್ಲಿ ಮಾಡಲಿಲ್ಲ, ಹೋಗಲಿ. 2024ರಲ್ಲಿ ಗಣರಾಜ್ಯೋತ್ಸವ ಬಂತು, ಅಲ್ಲಿಯೂ ಮಾಡಲಿಲ್ಲ. ಅಂದರೆ ಇವರಿಗೆ ನಾರಾಯಣ ಗುರುಗಳ ಮೇಲೆ ಗೌರವ ಎಷ್ಟು, ಗೌರವ ಎಷ್ಟು ಅನ್ನುವುದನ್ನು ಮೊನ್ನೆ ಬಂದಾಗ ಮೋದಿಯವರು ತೋರಿಸಿದ್ದಾರೆ. ಅವರು ಮಾಲಾರ್ಪಣೆಯನ್ನು ಮಾಡುವಾಗ ಒಂದು ಕಾಲನ್ನು ನಾರಾಯಣ ಗುರುಸ್ವಾಮಿಗಳ ಪ್ರತಿಮೆಯ ಪೀಠದ ಸಮೀಪದಲ್ಲಿಟ್ಟು ಮಾಲಾರ್ಪಣೆಯನ್ನು ಮಾಡ್ತಾರೆ. ಅವರು ಅದನ್ನು ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಅಂತ ನಾನು ಹೇಳುವುದಿಲ್ಲ. ಆದರೆ ಒಬ್ಬ ವ್ಯಕ್ತಿಯಿಂದ ಇಂತಹ ಕೃತ್ಯಗಳು ಯಾವಾಗ ನಡೆಯುತ್ತದೆ ಅಂತ ಹೇಳಿದರೆ, ಯಾರಿಗೆ ತಾನು ಮಾಡ್ತಾ ಇರುವಂತಹ ಕೃತ್ಯದಲ್ಲಿ ಅಸಡ್ಡೆ ಇರ್ತದೋ, ತಾನು ಗೌರವಿಸುವ ನಾಟಕವನ್ನು ಯಾರು ಮಾಡ್ತಾ ಇದ್ದಾನೋ ಆ ಗೌರವ ಸ್ವೀಕರಿಸುವ ವ್ಯಕ್ತಿಯ ಮೇಲೆ ಗೌರವ ಕಡಿಮೆ ಆದಾಗ ಸಹಜವಾಗಿ ಕೈಯೋ ಕಾಲೋ ಇಡಬಾರದ ಜಾಗದಲ್ಲಿ ಇಡ್ತಾರೆ.